ಅಸ್ತಮಾ ಕಾಯಿಲೆ. ನಮ್ಮ ಕೆಟ್ಟ ಜೀವನ ಶೈಲಿಯು ಅನೇಕ ಕಾಯಿಲೆಗಳಿಗೆ ಆಹ್ವಾನ ನೀಡುತ್ತದೆ. ದುರಭ್ಯಾಸ, ದುಶ್ಚಟಗಳಿಗೆ ದಾಸರಾದ ವ್ಯಕ್ತಿಗಳಿಗೆ ಅನಾರೋಗ್ಯವು ಕಟ್ಟಿಟ್ಟ ಬುತ್ತಿ. ಆರೋಗ್ಯವೇ ಭಾಗ್ಯವೆಂದು ತಿಳಿದಿದ್ದರೂ ಸಹ ನಮಗೆ ಆರೋಗ್ಯ ಕೆಡುವರೆಗೂ ಆರೋಗ್ಯದ ಬೆಲೆ ಗೊತ್ತಾಗುವುದಿಲ್ಲ. ಆರೋಗ್ಯ ಕೆಟ್ಟಾಗ ಕಾಯಿಲೆಗಳನ್ನ ಗುಣಪಡಿಸಿಕೊಳ್ಳುವ ಸಲುವಾಗಿ ಇಂಗ್ಲಿಷ್ ಔಷಧಿಗಳನ್ನು ಉಪಯೋಗಿಸುತ್ತಾರೆ. ಎಷ್ಟೋ ಜನಕ್ಕೆ ಇಂಗ್ಲಿಷ್ ಔಷಧಿಗಳಿಂದ ಅಡ್ಡ ಪರಿಣಾಮ ಆಗುತ್ತದೆಂದು ತಿಳಿದಿದ್ದರೂ ತಕ್ಷಣದ ಪರಿಹಾರಕ್ಕಾಗಿ ಉಪಯೋಗಿಸುತ್ತಾರೆ. ಎಲ್ಲ ಕಡೆ ಆಯುರ್ವೇದ ಔಷಧಿಗಳು ಲಭ್ಯತೆ ಇಲ್ಲದಿರುವುದು ಸಹ ಇದಕ್ಕೆ ಕಾರಣವಾಗಿರುತ್ತದೆ. ಎಲ್ಲ ಕಾಯಿಲೆಗಳಿಗೆ ಆಯುರ್ವೇದದಲ್ಲಿ ಔಷಧಿಗಳಿವೆ. ನಂಬಿಕೆ ಮತ್ತು ತಾಳ್ಮೆಯಿಂದ ಉಪಯೋಗಿಸಬೇಕಷ್ಟೇ. ಇತ್ತೀಚೆಗೆ ಹೆಚ್ಚುತ್ತಿರುವ ವಾಯುಮಾಲಿನ್ಯ, ಕಲುಷಿತ ವಾತಾವರಣದಿಂದಾಗಿ ಮತ್ತು ಜನರಲ್ಲಿ ಹೆಚ್ಚಾಗುತ್ತಿರುವ ದುಶ್ಚಟಗಳಾದ ತಂಬಾಕು ಸೇವನೆ, ಬೀಡಿ ಸಿಗರೇಟು ಸೇವನೆ, ಕಡ್ಡಿಪುಡಿ ಸೇವನೆಯಿಂದ ಉಸಿರಾಟ ತೊಂದರೆಗಳು ಹೆಚ್ಚಾಗುತ್ತಿವೆ. ಧೂಳಿನಲ್ಲಿ ಕೆಲಸ ಮಾಡುವ ಕಾರ್ಮಿಕರು, ಹೊಗೆಯಲ್ಲಿ ಕೆಲಸ ಮಾಡುವವರು, ಹತ್ತಿಗಿರಣಿಯಲ್ಲಿ ದುಡಿಯುವವರು ಸಾಮಾನ್ಯವಾಗಿ ಉಸಿರಾಟ ತೊಂದರೆಗೆ ಒಳಗಾಗುತ್ತಾರೆ. ಇನ್ನೊಂದು ವಿಚಾರವೆಂದರೆ ಉಸಿರಾಟ ಸಂಬಂಧಿ ಕಾಯಿಲೆಗಳು ವಂಶ ಪಾರಂಪರ್ಯವಾಗಿಯೇ ಬರುವ ಸಂಭವವಿರುತ್ತದೆ. ಸತತವಾಗಿ ಒಂದು ವಾರ ಕೆಮ್ಮು ಕಾಣಿಸಿಕೊಂಡರೆ ಅದು ಅಸ್ತಮ ಸ್ವರೂಪ ಪಡೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಸಕಾಲದಲ್ಲಿ ಸೂಕ್ತ ಔಷಧಿ ತೆಗೆದುಕೊಂಡರೆ ಪ್ರಾರಂಭದ ಹಂತದಲ್ಲೇ ಕೆಮ್ಮನ್ನು ಗುಣಪಡಿಸಿಕೊಳ್ಳಬಹುದು. ಒಣಕೆಮ್ಮು, ಕಫ, ಶ್ವಾಸಕೋಶದಲ್ಲಿ ಉರಿ, ಸಂಕಟಪಟ್ಟು ಉಸಿರಾಡುವುದು, ರಾತ್ರಿ ವೇಳೆಯಲ್ಲಿ ಕೆಮ್ಮುವುದರಿಂದ ನಿದ್ರೆಗೆ ತೊಂದರೆಯಾಗುವುದು, ಈ ಎಲ್ಲ ಕಾರಣಗಳಿಂದ ದೇಹಕ್ಕೆ ಆಮ್ಲಜನಕದ ತೊಂದರೆಯಾಗಿ ದೇಹಕ್ಕೆ ಸರಿಯಾದ ವಿಶ್ರಾಂತಿ ಸಿಗದೆ ನಿಶಕ್ತಿಯಾಗುತ್ತದೆ. ಕೆಮ್ಮುಗಳಲ್ಲಿ ಅನೇಕ ವಿಧಗಳಿವೆ. ಈ ಎಲ್ಲ ಕೆಮ್ಮುಗಳಿಗೆ ಆಯುರ್ವೇದದಲ್ಲಿ ಔಷಧಿಗಳು ಲಭ್ಯವಿದೆ. ಶ್ರೀ ಸಿದ್ದಲಿಂಗೇಶ್ವರ ಆರೋಗ್ಯ ಧಾಮವು ಕೆಮ್ಮು ಮತ್ತು ಅಸ್ತಮಾ ಕಾಯಿಲೆಗಳಿಗೆ ದಿವ್ಯ ಔಷಧಿಯನ್ನು ಕಂಡು ಹಿಡಿದಿದ್ದು, ಎಂತಹ ದೀರ್ಘಕಾಲದ ಕೆಮ್ಮಿದ್ದರೂ ಸಹ ನಮ್ಮ ಔಷಧಿಯಿಂದ ಗುಣವಾಗುತ್ತದೆ. ಪಾರಂಪರಿಕ ಗಿಡಮೂಲಿಕೆಗಳಿಂದ ತಯಾರಾದ ಈ ಕೆಮ್ಮಿನ ಔಷಧಿ ಪುಡಿಯನ್ನು ಬಿಸಿ ನೀರಿನಲ್ಲಿ ದಿನಕ್ಕೆ 2 ಹೊತ್ತು ಊಟಕ್ಕೆ ಮೊದಲು ಉಪಯೋಗಿಸುವುದರಿಂದ ಕ್ರಮೇಣ ಕೆಮ್ಮು ಕಡಿಮೆಯಾಗುತ್ತದೆ. ಔಷಧಿಯನ್ನು ಜೇನುತುಪ್ಪದಲ್ಲಿ ಕಲಸಿ ಚಪ್ಪರಿಸಿ ತಿಂದರೆ ಹೆಚ್ಚು ಪರಿಣಾಮವಾಗುತ್ತದೆ. ಸಕ್ಕರೆ ಕಾಯಿಲೆ ಇದ್ದವರು ಬಿಸಿ ನೀರಿನ ಜೊತೆ ಸೇವಿಸಬಹುದು. ಕೆಮ್ಮು ಗುಣವಾಗುವವರೆಗೂ ಶೀತ ಪದಾರ್ಥಗಳನ್ನು ಉಪಯೋಗಿಸಬಾರದು. ಆದಷ್ಟು ಬಿಸಿ ನೀರಿನ ಸೇವನೆ ಒಳ್ಳೆಯದು. ಹೊರಗಡೆ ಓಡಾಡುವಾಗ ಕಿವಿಗೆ ಹತ್ತಿಯನ್ನು ಇಟ್ಟುಕೊಳ್ಳಿ. ತಲೆಗೆ ಬೆಚ್ಚನೆಯ ಟೋಪಿ ಧರಿಸಿ. ಪ್ರತಿ ಸಲ ಊಟ ಮಾಡುವ ಮುನ್ನ ಸಾಬೂನಿನಿಂದ ಕೈ ತೊಳೆಯುವುದು ಕಡ್ಡಾಯವಾಗಿದೆ. ನಿಮ್ಮ ಹಾಸಿಗೆ ಹೊದಿಕೆಗಳನ್ನು ಶುಭ್ರವಾಗಿ ಇಟ್ಟುಕೊಳ್ಳಿ.
ಈ ರೀತಿ ಮುಂಜಾಗ್ರತೆ ವಹಿಸುವುದರಿಂದ ಅಸ್ತಮ ಮತ್ತೆ ಕೆಮ್ಮನ್ನು ಬಹುಬೇಗ ದೂರ ಮಾಡಿ ಉತ್ತಮ ಆರೋಗ್ಯ ಪಡೆಯಬಹುದು. ಶ್ರೀ ಸಿದ್ದಲಿಂಗೇಶ್ವರ ಆರೋಗ್ಯಧಾಮದಲ್ಲಿ ಎಲ್ಲ ಕಾಯಿಲೆಗಳಿಗೆ ಆಯುರ್ವೇದ ಔಷಧಿಗಳು ಲಭ್ಯವಿದೆ. ಕೆಮ್ಮು ಮತ್ತು ಅಸ್ತಮ ಕಾಯಿಲೆ ಔಷಧಿಗಾಗಿ ಕೂಡಲೇ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 8197885537.